ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 18 ಮತ್ತು 19ನೇ ಕಂತಿನಲ್ಲಿ 2 ಭರ್ಜರಿ ಗುಡ್ ನ್ಯೂಸ್ಗಳು ಕಾದಿರ್ತಕ್ಕಂಥದ್ದು. ಹಾಗಾದ್ರೆ ಈ ಒಂದು 18 ಮತ್ತು 19ನೇ ಕಂತಿನ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆನಾ ಅಥವಾ ಇಲ್ವಾ? ಸೊ ಈ ಎಲ್ಲ ಮಾಹಿತಿಗಳನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಟೋಟಲಿ BPL ಮತ್ತು APL rations card ಇದ್ದಂಥವರಿಗೆ ಈ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಸೊ ಹಾಗಾದ್ರೆ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲ ಕೂಡ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ ವೀಕ್ಷಕರೇ. ಅದಕ್ಕೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಯಾರು ಆಲ್ ಅಂತ ಸೆಟ್ ಮಾಡಿಲ್ಲ, ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪ್ತಾ ಇರ್ತದೆ. ಅಲ್ಲಿಂದ ನೀವು ಡೈರೆಕ್ಟ್ ಆಗಿ ವಿಡಿಯೋಸ್ಗಳನ್ನ ನೋಡ್ಕೊಳ್ಬಹುದು. ವೀಕ್ಷಕರೇ, ಬಹಳಷ್ಟು ಜನರು ಗೃಹಲಕ್ಷ್ಮಿ 18 ಮತ್ತು 19ನೇ ಕಂತಿಗಾಗಿ ಕಾಯ್ತಾ ಇದ್ರಿ. ಸೊ ನಮಗೆ ಇಂದು ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು ವೇಟ್ ಮಾಡ್ತಾನೆ ಇದ್ರಿ. ಹಾಗಾದ್ರೆ ಈಗ ಸದ್ಯದಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ 18ನೇ ಕಂತಿನ ಹಣ ಆಲ್ರೆಡಿ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದ್ದು, ಈಗಾಗಲೇ ಸುಮಾರು ಒಂದು 15% ವರೆಗೂ ಕೂಡ ಈಗ ಹಣ ಜಮಾ ಆಗಿದೆ ಅಂತ ಹೇಳ್ಬೋದು. ಅಂದ್ರೆ ಸುಮಾರು 15 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿಗೆ ಹಣ ಜಮಾ ಆಗಿದೆ ಅಂತ ಹೇಳ್ಬೋದು. ನಿನ್ನೆ ಮೊನ್ನೆ ಕೂಡ ಜಮಾ ಆಗಿದೆ. ಮೊನ್ನೆ ಟ್ರಯಲ್ ಕೂಡ ಮಾಡಲಾಗಿತ್ತು. ನಿನ್ನೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹಣ ಕೂಡ ಜಮಾ ಮಾಡಲಾಗಿತ್ತು. ಇನ್ನು ಸುಮಾರು 2400 ಕೋಟಿ ಹಣ ಮಾತ್ರ ಜಮಾ ಅಂದ್ರೆ ಬಿಡುಗಡೆ ಆಗಿರ್ತಕ್ಕಂಥದ್ದು. ಅಂದ್ರೆ 18ನೇ ಕಂತಿನ ಹಣ ಮಾತ್ರ ಬಿಡುಗಡೆ ಆಗಿದೆ. ಇನ್ನು 19ನೇ ಕಂತಿನ ಹಣ ಫಂಡು ರಿಲೀಸ್ ಆಗಿಲ್ಲ. ಸದ್ಯಕ್ಕೆ ನಿಮಗೆ ನಿನ್ನೆನೆ ಬಜೆಟ್, ಹೊಸ ಬಜೆಟ್ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. 2025ರ ಬಜೆಟ್ ಈ ಒಂದು ಏಪ್ರಿಲ್ 1ನೇ ತಾರೀಕು ಸ್ಟಾರ್ಟ್ ಆಗ್ತಾ ಇರತ್ತೆ. ಮಾರ್ಚ್ ಎಂಡ್ ಕೂಡ ಆಯ್ತು ನಿನ್ನೆ. ಹೀಗಾಗಿ ಏಪ್ರಿಲ್ 1ನೇ ತಾರೀಕು ಹಿಡ್ಕೊಂಡು ಈ ಕಡೆ ಬಜೆಟ್ ಎಲ್ಲನೂ ಕೂಡ ಸ್ಟಾರ್ಟ್ ಪ್ರಾರಂಭವಾಗುತ್ತದೆ. ಈಗಾಗಲೇ ಪ್ರಾರಂಭವಾಗಿದ್ದೇನೆ ಕೂಡ. ಸುಮಾರು 51,000 ಕೋಟಿ ಹಣವನ್ನ ಈ ಒಂದು ಗೃಹಲಕ್ಷ್ಮಿ ಅಷ್ಟೇ ಅಲ್ಲ, ಈ ಗ್ಯಾರಂಟಿ ಯೋಜನೆಗಳಿಗಾಗಿ ಮೀಸಲಿಡಲಾಗಿದೆ. ಅದು ಸಾಲಿಲ್ಲಪ್ಪ ಅಂದ್ರೆ ಮತ್ತೆ ಸಾಲ ಕೂಡ ಮಾಡಬಹುದು ಅನ್ನುವಂತಹ ಅನಿಸಿಕೆಗಳು ಕೂಡ ಕಂಡು ಬರ್ತದೆ. ಯಾಕಂದ್ರೆ 2 ಕಂತಿಗೆ 5,000 ಕೋಟಿ ಹಣ ಬೇಕಾಗತ್ತೆ. ಇನ್ನು 4 ಕೋಟಿಗೆ 10,000 ಕೋಟಿ ಹಣ ಬೇಕಾಗತ್ತೆ. ಇನ್ನು 8 ಕಂತುಗಳಿಗೆ ಸುಮಾರು 20,000 ಕೋಟಿ ಹಣ ಬೇಕಾಗತ್ತೆ. ಇದು ಬರೀ ಗೃಹಲಕ್ಷ್ಮಿಗೆ ಮಾತ್ರ. ಮತ್ತೆ ಇಲ್ಲಿ ಈ ಒಂದು ಫ್ರೀ ಬಸ್ ಏನಿದೆ ಅಲ್ಲ, ಅಲ್ಲಿ ಕೂಡ ಸಾಕಷ್ಟು ವೆಚ್ಚಗಳಾಗ್ತಾ ಇರತ್ತೆ. ಅಂಥದ್ರಲ್ಲಿ ಫ್ರೀ ಬಸ್ ಅಲ್ಲಿ ಸಾರಿಗೆ ಇಲಾಖೆಗೂ ಕೂಡ 4,000 ಕೋಟಿ ಹಣ ಕೊಡೋದಿದೆ. ಅದರಲ್ಲಿ ಮತ್ತೆ ಈಗ ಫ್ರೀಯಾಗಿ ಬಸ್ ಸಂಚಲನ ಮಾಡ್ಬೇಕಲ್ವಾ, ಅದಕ್ಕೋಸ್ಕರನೂ ಕೂಡ ಹಣ ಹೂಡಿಕೆ ಇಡಬೇಕು. ಅದೇ ರೀತಿಯಾಗಿ ಈಗ ಶಕ್ತಿ ಯೋಜನೆ ಕೂಡ ಇದಾದ್ಮೇಲೆ ಈಗ ಗೃಹಜ್ಯೋತಿ ಯೋಜನೆಯಲ್ಲಿ ಕೂಡ ಮೀಸಲಿಡಬೇಕಾಗತ್ತೆ. ಟೋಟಲಿ ಎಲ್ಲ ಗ್ಯಾರಂಟಿ ಯೋಜನೆಗಳಿಗೋಸ್ಕರನೇ 51,000 ಕೋಟಿ ಹಣವನ್ನ ಮೀಸಲಿಡಲಾಗಿದ್ದು, ಅದು ಹಣ ಸಾಲೋದಿಲ್ಲ. ಈಗ ನಾವು ಲೆಕ್ಕಾಚಾರ ಮಾಡಿ ನೋಡಿದ್ರೆ ಆ ಒಂದು ಅಮೌಂಟು ಅರ್ಧ ಕೂಡ ಈ ಒಂದು ವರ್ಷದಲ್ಲಿ ಅರ್ಧ ಕೂಡ ಸಾಲೋದಿಲ್ಲ ಗ್ಯಾರಂಟಿ ಯೋಜನೆಗಳಿಗೆ. ಮತ್ತೆ ಹಣವನ್ನ ಹೂಡಿಕೆ ಮಾಡಲೇಬೇಕಾಗತ್ತೆ, ಸಾಲ ಕೂಡ ಮಾಡಬೇಕಾಗತ್ತೆ, ಅಥವಾ ಬೇರೆ ಒಂದು ಯೋಜನೆಗಳಲ್ಲಿ ಇರ್ತಕ್ಕಂತಹ ಹಣವನ್ನ ಇಲ್ಲಿ ಹೂಡಿಕೆ ಮಾಡಬೇಕಾಗತ್ತೆ. ಈಗ ಯಾವ ರೀತಿ ಸ್ಕಾಲರ್ಶಿಪ್ ಬರ್ತಾ ಇಲ್ಲ ಕಾಣ್ತಾ ಇದೆ ನಿಮಗೆ, ಯಾವ ವಿದ್ಯಾರ್ಥಿಗಳಿಗೂ ಕೂಡ ಸ್ಕಾಲರ್ಶಿಪ್ ಬಂದಿಲ್ಲ. ಹೀಗಾಗಿ ಆ ಒಂದು ಹಣ ಯಾವ ವಿದ್ಯಾರ್ಥಿಗಳಿಗೂ ಕೂಡ ಜಮಾ ಆಗದ ಕಾರಣಕ್ಕಾಗಿ ಈಗ ಈ ಒಂದು ಗ್ಯಾರಂಟಿ ಯೋಜನೆಗಳಿಗಾಗಿ ಅದನ್ನ ಯೂಸ್ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಹೇಳಿಕೆಗಳು ಕೂಡ ಕಂಡು ಬರ್ತಾ ಇದೆ. ಈಗ ಒಂದು ಸುಮಾರು ಒಂದು ವರ್ಷದಲ್ಲಿ, ಹಿಂದಿನ ವರ್ಷ ನೋಡ್ತಾ ಇದ್ರೆ ನೀವು SSP scholarship ಇಲ್ಲ, ಈ ಕಡೆ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಇಲ್ಲ. ಈ ರೀತಿ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ವಿದ್ಯಾನಿಧಿ ಯಾವುದೇ ರೀತಿ ಸ್ಕಾಲರ್ಶಿಪ್ಗಳು ಬರ್ತಾ ಇಲ್ಲ. ಅದರ ಬದಲಾಗಿ ಗ್ಯಾರಂಟಿಗಳನ್ನ ಕೊಟ್ಟು ಅದರಿಂದನೇ ಶಾಲಾ ಫೀಸ್ಗಳನ್ನ ಕಟ್ಕೊಳ್ಳೋದಾಗಿರ್ಲಿ ಅಥವಾ ಕಿರಾಣಿ ಶಾಪ್ಗಳನ್ನ ಇಟ್ಕೊಳ್ಳೋದಾಗಿರ್ಲಿ, ಯಾವುದೇ ಒಂದು ಮಹಿಳಾ ಸಬಲೀಕರಣಕ್ಕಾಗಿ ಯಾವುದೇ ಒಂದು ಉದ್ಯೋಗವನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ ಕೆಲವೊಂದಿಷ್ಟು ಜನರು. ಇನ್ನು ಕೆಲವೊಂದಿಷ್ಟು ಜನರಿಗೆ ತಮಗೆ ಬೇಕಾದಂತಹ ವಸ್ತುಗಳನ್ನ ಖರೀದಿ ಮಾಡ್ತಾ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ಜನರಿಗೆ ತಮ್ಮ ಉದ್ಯೋಗವಲ್ಲದೆ ತಮ್ಮ ಮಕ್ಕಳ ಶಾಲಾ ಫೀಸ್ಗಳನ್ನು ಕೂಡ ಕಟ್ತಕ್ಕಂಥದ್ದು. ಈ ರೀತಿ ಪ್ರಕ್ರಿಯೆಗಳು ಇದಾವೆ ನಮ್ಮ ರಾಜ್ಯದಲ್ಲಿ. ಸದ್ಯಕ್ಕೆ ಈಗ 18ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರಲಿದ್ದು, ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆನೂ ಕೂಡ. ನಿಮಗೆ ಜಮಾ ಆಗಿಲ್ಲ ಅಂದ್ರೆ ತಲೆ ಕೆಡಿಸ್ಕೊಳ್ಬೇಡಿ. ಡೆಫಿನೆಟ್ಲಿ 18ನೇ ಕಂತಿನ ಹಣ ಈಗ ಜಮಾ ಆಗ್ತಾ ಇದೆ. ಇನ್ನು 19ನೇ ಕಂತಿನ ಹಣ ಮುಂದಿನ ವಾರದಲ್ಲಿ ಬಿಡುಗಡೆ ಸಾಧ್ಯತೆ ಇದೆ. ಸದ್ಯಕ್ಕೆ ಈ ಒಂದು 18ನೇ ಕಂತಿನ ಹಣ ಕ್ಲಿಯರ್ ಆದ ಮೇಲೆ 19ನೇ ಕಂತಿನ ಹಣ ನಿಮಗೆ ಬಿಡುಗಡೆ ಆಗತ್ತೆ ಅನ್ನುವಂತಹ ಮಾಹಿತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಸುಮಾರು 5,000 ಕೋಟಿ ಈಗ ಸದ್ಯಕ್ಕೆ 2,400 ಕೋಟಿ ಬಿಡುಗಡೆ ಆಗಿದೆ. ಇನ್ನು 2,400 ಕೋಟಿ ನಾವು ಬಿಡುಗಡೆ ಮಾಡ್ಕೊಳ್ತೀವಿ. ಅಲ್ಲಿ ಅನ್ನೋವರೆಗೂ ಕೂಡ ಪ್ರೊಸೆಸಿಂಗ್ ಮುಗಿದಿರತ್ತೆ, 18ನೇ ಕಂತಿನ ಹಣ ಕೂಡ ಜಮಾ ಆಗಿರುತ್ತೆ. ಅದಾದ್ಮೇಲೆ 19ನೇ ಕಂತಿನ ಹಣ ಕೂಡ ನಾವು ಬಿಡುಗಡೆ ಮಾಡ್ತೀವಿ. ಟೋಟಲಿ ಇದೇ ತಿಂಗಳಲ್ಲಿ ನಮಗೆ 20 ಕಂತಿನ ಹಣವರೆಗೂ ಕೂಡ ಬರಬೇಕಾಗತ್ತೆ. ಯಾಕಂದ್ರೆ 18ನೇ ಕಂತಿನ ಹಣ ಜನವರಿ ತಿಂಗಳ ಹಣ, 19 ಫೆಬ್ರವರಿ ತಿಂಗಳ ಹಣ, 20 ಮಾರ್ಚ್ ತಿಂಗಳ ಹಣ. ಮಾರ್ಚ್ ತಿಂಗಳು ಕೂಡ ಎಂಡ್ ಆಗಿದೆ ಅಲ್ವಾ? ಹೀಗಾಗಿ 3 ತಿಂಗಳ ಹಣ ಕೂಡ ನಮಗೆ ಬರಬೇಕಾಗಿರುವಂಥದ್ದು. ಈ ಏಪ್ರಿಲ್ನಲ್ಲಿ 3 ತಿಂಗಳ ಹಣ ಬರುತ್ತದೆ ಅನ್ನುವಂತಹ ಭರ್ಜರಿ ಗುಡ್ ನ್ಯೂಸ್ ಅನ್ನ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. BPL, EPL ration ಕಾರ್ಡ್ದಾರರಿಗೆ ಗೃಹಲಕ್ಷ್ಮಿ ಹಣ ಸಿಗ್ತಾ ಇದೆ. ಹೀಗಾಗಿ ಆ 18, 19, 20ನೇ ಕಂತಿನ ಹಣ ಬರ್ತಾ ಇರುವಂಥದ್ದು ಭರ್ಜರಿ ಗುಡ್ ನ್ಯೂಸ್. ಅದರ ಜೊತೆಗೆ eKYC ಯಾರ್ಯಾರು ಮಾಡಿಸ್ಕೊಂಡಿಲ್ಲ, eKYC ಮಾಡಿಸ್ಕೊಳ್ಳಿ. ಈಗ ಮಾರ್ಚ್ 31 ಎಂಡ್ ಆಗಿತ್ತು, ಎಕ್ಸ್ಟೆಂಡ್ ಮಾಡ್ತಾರಂತ ಅನ್ನುವಂತಹ ಗುಡ್ ನ್ಯೂಸ್ ಕೂಡ ಕೊಟ್ಟಿದೆ ಕೇಂದ್ರ ಸರ್ಕಾರ. ಅದನ್ನ ಮುಂದೂಡಲಾಗಬಹುದು. ಸೊ ಅವಾಗ ಕೂಡ eKYC ಯಾರು ಮಾಡಿಸ್ಕೊಂಡಿಲ್ಲ ಮಾಡಿಸ್ಕೊಳ್ಳಿ. ಒಂದು ವೇಳೆ ಆಗು ಕೂಡ ಮಾಡಿಸ್ಕೊಳ್ಳಿಲ್ಲಪ್ಪ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಖಂಡಿತವಾಗ್ಲೂ ರದ್ದಾಗತ್ತೆ. ಸೊ ನೋಡಿ, ಈ ಒಂದು ರೇಷನ್ ಕಾರ್ಡ್ಗಳ ಬಗ್ಗೆ ಆಗಿರಲಿ, ಗೃಹಲಕ್ಷ್ಮಿ ಸಂಬಂಧಪಟ್ಟಂತಹ ಮಾಹಿತಿಗಳು ಇಷ್ಟ ಆಗಿತ್ತು ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ.